ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ಪತ್ರಿಕಾಗೋಷ್ಠಿ ಜನವರಿ ಒಂದರಂದು ಸಾರಿಗೆ ನಿಗಮದ ನೌಕರರು ಮುಷ್ಕರಕ್ಕೆ ಕರೆ ನೀಡಿದ್ದು ಇದರಿಂದ ಸಾರ್ವಜನಿಕರ ಪರವಾಗಿರುವ ಸಂಸ್ಥೆಯಿಂದ ಸಾರ್ವಜನಿಕರಿಗೆ ಸಾಕಷ್ಟುಅನಾನುಕೂಲವಾಗಲಿದೆ ಆದ್ದರಿಂದ ಸಾರಿಗೆ ನಿಗಮದ ನೌಕರರು ಮುಷ್ಕರ ನಡೆಸುವ ಆತುರದ ನಿರ್ಧಾರ ಕೈಗೊಳ್ಳದಿರಲು ಮನವಿ ಮಾಡಿಕೊಳ್ಳುತ್ತಿದ್ದಾರೆ ಸಾರಿಗೆ ನೌಕರರ ಹದಿಮೂರು ಬೇಡಿಕೆಗಳಲ್ಲಿ ಹತ್ತು ಬೇಡಿಕೆಗಳನ್ನು ಈಗಾಗಲೇ ಭಾಗಶಃ ಪೂರೈಸಲಾಗಿದೆ ಸರ್ಕಾರದಿಂದ ಎರಡು ಸಾವಿರ ಕೋಟಿ ಹಣ ನಿಗಮಕ್ಕೆ ಸದ್ಯದಲ್ಲೇ ಬಿಡುಗಡೆಯಾಗಲಿದ್ದು ನೌಕರರ ಬೇಡಿಕೆಗಳಿಗೆ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಲಿದ್ದು ಮುಷ್ಕರ ನಡೆಸುವ ನಿರ್ಧಾರವನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೈಬಿಡುವಂತೆ ಸಾರಿಗೆ ಸಚಿವರು ಮನವಿ ಮಾಡಿಕೊಂಡರು ಜಿಲ್ಲಾ ವರದಿಗಾರರು ಮೊಹಮ್ಮದ್ ರಫೀ ಅದರಲ್ಲಿ ಹತ್ತು ಬೇಡಿಕೆಗಳೇ ನಾವು ಸಕಾರಾತ್ಮಕವಾಗಿ ಸ್ಪಂದಿಸಿ ಅವೆಲ್ಲ ಮಾಡಿದ್ದೀವಿ ಅವರು ಮೀನ್ ಇತರ ವೇತನ ಪರಿಷ್ಕರಣೆ ಮಾಡ್ತಕ್ಕಂಥದ್ದು ಒಂದು ಬೇಡಿಕೆ ಇದೆ ಮುಖ್ಯಮಂತ್ರಿಗಳಲ್ಲಿ ನಾನು ಕೂಡ ಮಾತಾಡಿದ್ದೀನಿ ಅವರು ಅನೇಕ ಬಾರಿ ಮುಖ್ಯಮಂತ್ರಿ ಗಾಂಭ್ಯ ಇದ್ದಾರೆ ಮುಖ್ಯಮಂತ್ರಿಗಳೇ ಇದಕ್ಕೆ ಪರಿಹಾರ ಒದಗಿಸ್ಕೊಳ್ತಕ್ಕಂಥದ್ದನ್ನ ಮಾಡಬೇಕಾಗಿದೆ ಯಾಕೆಂದ್ರೆ ನಿಗಮ ನಮ್ಮಲ್ಲಿ ಲಾಸ್ ಈ ರೇಟ್ ಜಾಸ್ತಿ ಮಾಡಿ ಸುಮಾರು ಐದು ವರ್ಷ ಹಿಂದೆ ಹದ್ನಾಲ್ಕು ವರ್ಷ ಆಗಿದೆ ಮಕ್ಕಳ ಪಾಸ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಮಾಡಿರತ ಹದಿಮೂರು ವರ್ಷ ಆದ್ರೆ ಮಕ್ಕಳಿಗೆ ಪಾಸ್ಪೋರ್ಟ್ ಜಾಸ್ತಿ ಮಾಡಿಲ್ಲ ಮತ್ತೆ ನಮ್ಮಲ್ಲಿ ಕೆ ಕೆ ಎಸ್ ಆರ್ ಟಿ ಸಿ ಇರ್ಬೋದು ಇಲ್ಲ ಎಲ್ಲಾದ್ರೂ ಕೂಡ ಈಗ ಅರವತ್ತು ರೂಪಾಯಿ ಇದ್ದಾಗ ಡೀಸಲ್ ಬೆಲೆ ಇದ್ದಾಗ ರೇಟ್ ಜಾಸ್ತಿ ಬಂದ ಈಗ ಡೀಸೆಲ್ ಬೆಲೆ ರೂಪಾಯಿ ಎಂಬತ್ನಾಲ್ಕು ರೂಪಾಯಿ ಇದೆ ಮತ್ತೆ ನೌಕರ ಜಾಸ್ತಿ ಆಗಿದೆ ಆಮೇಲೆ ಆಯಿಲ್ ರೇಟ್ ಜಾಸ್ತಿ ಆಗಿದೆ ಇಡಿಭಾಗ ರೇಟ್ ಜಾಸ್ತಿ ಆಗಿದೆ ಸ್ಯಾಲರಿ ಜಾಸ್ತಿ ಆಗಿದೆ ಇವೆಲ್ಲ ಜಾಸ್ತಿ ಆಗಿರೋದ್ರಿಂದ ನಾವು ಕಾಲ ಕಾಲಕ್ಕೆ ರೇಟ್ ಡಿವೈಡ್ ಮಾಡ್ಬೇಕಾಯ್ತು ಹೋಗಿಲ್ಲ ಇಂದಿನ ಸರ್ಕಾರ ಕೋವಿಡ್ ಟೈಮ್ ಅಲ್ಲಿ ಸರ್ಕಾರನೇ ಅವರಿಗೆ ನೌಕರಿಗೂ ಕೂಡ ಸ್ಯಾಲರಿ ಆ ಎರಡು ವರ್ಷ ಆಗಿರ್ತಕ್ಕಂಥ ಒಂದು ತೊಂದರೆಯಿಂದ ಇವತ್ತು ನಿಗಮ ನಾಸ್ನಲ್ಲಿ ಅದರಿಂದ ನಾವು ಎಲ್ಲ ಏನು ಸೈತಿ ಕರೆ ಕೊಟ್ಟು ಅವರು ನಾಗರಿಕರ ದೃಷ್ಟಿಯಿಂದ ನಾವು ಎಲ್ಲರಲ್ಲಿ ಮನವಿ ಮಾಡ್ತೀವಿ ನಾವು ಕೂಡ ಅವರ ಪರವಾಗಿ ಸಚಿವರು ಕೂಡ ನಾಲ್ಕು ಸಾರಿ ಸುಮಾರು ಬಾರಿ ಮುಖ್ಯಮಂತ್ರಿಗಳಲ್ಲಿ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ ಎಲ್ಲ ಮತ್ತು ಇಡೀ ದೇಶದಲ್ಲಿ ನಮ್ಮ ಕ್ಲೇಸಿಗೆ ಕೊಡ್ತಕ್ಕಂಥ ಸೌಲಭ್ಯಗಳನ್ನ ಯಾವ ಸ್ಟೇಟಲ್ಲೂ ಕೊಡ್ತಾ ಇಲ್ಲ ಪ್ರಮಾಣದಲ್ಲಿ ನಾವು ಸವಲತ್ತುಗಳನ್ನ ನೌಕರಿಗೆ ವ್ಯವಸ್ಥೆ ಮಾಡ್ತಕ್ಕಂಥ ಮಾಡ್ತಾ ಇದ್ದೀವಿ ಅವರಿಗೆ ಎಲ್ಲೇ ಕೂಡ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಸ್ಕೀಮ್ ಹೊಸದಾಗಿ ಸಚಿವರು ಬಂದ್ರೆ ಮಾಡಿರ್ತಕ್ಕಂಥದ್ದು ಮತ್ತೆ ಈಗ ಆರೋಗ್ಯ ಕಾರ್ಡ್ ಮಾಡ್ತಾ ಇದ್ದೀವಿ ಸ್ಮಾರ್ಟ್ ಕಾರ್ಡ್ ಅದರಿಂದ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಅವರೇನು ಆರೋಗ್ಯದ ಬಗ್ಗೆ ಕೊಟ್ಟು ಕೇಳಿದ್ದಾರೆ ಅನುಕೊಳ್ಳುವ ಅದರಿಂದ ಅವರ ಬೇಡಿಕೆಗಳಲ್ಲಿ ಹದಿಮೂರು ಬೇಡಿಕೆಗಳಲ್ಲಿ ಹತ್ತು ಬೇಡಿಕೆಗಳಲ್ಲಿ ಅದೇ ಭಾಗಶಃ ಪೂರೈಸಿದ್ದೀವಿ ಈಗ ಸಚಿವರು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಈಗ ಎರಡು ಸಾವಿರ ಕೋಟಿ ಕೂಡ ರಿಲೀಸ್ ಮಾಡಿ ಮಾಡ್ತಾ ಇದ್ದಾರೆ ಕ್ಯಾಬಿನೆಟ್ ಹೋಗೋದ್ರಲ್ಲಿ ಆ ಎರಡು ಸಾವಿರ ಕೋಟಿ ಬಂದ ಮೇಲೆ ಅದನ್ನ ಯಾವ ರೀತಿ ಒಂದು ಅರಿಯರ್ ಸಿಗುತ್ತೆ ನಾವು ಮಾಡ್ತೀವಿ ದಯಮಾಡಿ ಏನು ನೀವು ಸಾರ್ವಜನಿಕ ರಹಿತ ದೃಷ್ಟಿಯಿಂದ ಸಾರಿಗೆ ಒಂದನೇ ತಾರೀಕು ನಾವು ಜನವರಿ ಒಂದನೇ ತಾರೀಕುಗಳಿಂದ ನಾವು ಎಲ್ಲ ಏನು ಸ್ಟ್ರೈಕ್ ಕರೆ ಕೊಟ್ಟಿರ್ತಕ್ಕಂಥ ಎಲ್ಲರಲ್ಲಿ ಕೂಡ ಮನವಿ ಮಾಡ್ಕೊಳ್ತೀವಿ ಸರ್ಕಾರ ವತಿಯಿಂದ ದಯಮಾಡಿ ಸ್ಟ್ರೈಕ್ ಮಾಡಬೇಡಿ ತಮ್ಮ ಬೇಡಿಕೆ ಏನಾದರೂ ಇದ್ರೆ ನಾವು ಎಂ ಡಿ ಅವ್ರಿಗೆ ಎಲ್ಲ ಎಂ ಡಿ ಅವ್ರಿಗೂ ಕೂಡ ಕರೆ ಮಾತನಾಡಿ ಹೇಳಿದ್ವಿ ಅವ್ರಿಗೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಬೇಕು ನಾವು ಕೂಡ ಸಕಾರಾತ್ಮಕವಾಗಿ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಎಲ್ಲ ಕೂಡ ಅವರ ಬೇಡಿಕೆಗಳಿಗೆ ನಾವು ಸಕಾರಾತ್ಮಕವಾಗಿ ಸ್ಪಂದಿಸತಕ್ಕಂಥದ್ದನ್ನ ಮಹಿಳಾ ಮಾಡ್ತಾ ಇದೆ ದಯಮಾಡಿ ನಾವು ಎಲ್ಲ ಸ್ಟ್ರೈಕ್ ಮಾಡಿ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾವು ವಿಶೇಷವಾಗಿ ಮನವಿ ಮಾಡ್ಕೊತೀವಿ ನೀವು ಸಾರ್ವಜನಿಕರಿಗೆ ತೊಂದರೆ ಮಾಡಬೇಡಿ ನೀವು ಸಾರ್ವಜನಿಕರಿಗೆ ಪರವಾಗಿರ್ತಕ್ಕಂಥ ಸಂಸ್ಥೆ ಇದರಿಂದ ಅನೇಕ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ನಾವು ಮತ್ತೊಮ್ಮೆ ನಾಳೆ ಸಚಿವರು ಮುಖ್ಯಮಂತ್ರಿಗಳ ಟೀಲ್ ತೊಳ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಡೆಲ್ಲಿ ಇರೋದ್ರಿಂದ ನಾಳೆ ಸಂಜೆ ಬರ್ಬೋದು ನಾಳೆ ಬಂದಿದ್ದಂಗೆ ನಾವು ತಿರುಗ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀವಿ ಇದನ್ನ ಆದಷ್ಟು ಬೇಗ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ಪರಿಹಾರ ಮಾಡತಕ್ಕಂಥದ್ದನ್ನ ಮಾಡಕ್ಕೆ ಸಚಿವರು ಕೂಡ ಉತ್ಸುಕರಾಗಿ ಕೆಲಸ ಮಾಡ್ತಾ ಇದ್ದಾರೆ ನಾವು ಕೂಡ ಅವ್ರ ಜೊತೆ ಇರ್ತೀವಿ ಮುಖ್ಯಮಂತ್ರಿಗಳು ಕೂಡ ನಾವು ಅಲೇ ಮೊನ್ನೆ ಬೆಳಗಾವಿ ಕೂಡ ಈ ವಿಚಾರ ಪ್ರಸ್ತಾಪ ಮಾಡಿದ್ವಿ ಅದರಿಂದ ಅವರು ಕೂಡ ಒಳ್ಳೆ ರೀತಿ ಸ್ಪಂದಿಸ್ತಾ ಇದ್ದಾರೆ ದಯಮಾಡಿ ನಾವು ಸಾರ್ವಜನಿಕರ ರಿತ ದೃಷ್ಟಿಯಿಂದ ಸ್ಟ್ರೈಕ್ ಮಾಡ್ತಕ್ಕಂಥದ್ದು ಒಳ್ಳೇದಲ್ಲ ಎಲ್ಲ ಮಾಡಬಾರದು ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ನಾವು ಕೂಡ ನೌಕರಪರವಾಗಿರ್ತೀವಿ ಅದರಿಂದ ನಾವು ನಿಮ್ಮ ಮುಖ್ಯ ಅವರಲ್ಲಿ ಮನವಿ ಮಾಡ್ಕೊ

ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ